ಈ ಭಾಗದ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಗೆ ಸ್ಪಂದಿಸಿ ಕನ್ನಾಪುರ ಗೆಂಡೆಹಳ್ಳಿ ನಡುವಿನ ಶಿಥಿಲಗೊಂಡ ಒಂದು ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗೆ ಐವತ್ತು ಲಕ್ಷ ರೂಪಾಯಿ ಹಾಗೂ ಹಳೆಗೆಂಡೆಹಳ್ಳಿ ಗ್ರಾಮದ ರಸ್ತೆಯನ್ನು ಮೂವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಅಭಿವೃದ್ಧಿಪಡಿಸೋಕೆ ಭೂಮಿ ಪೂಜೆ ನೆರವೇರಿಸಲಾಗಿದೆ ಅಂತ ಶಾಸಕ ಎಚ್ ಕೆ ಸುರೇಶ್ ತಿಳಿಸಿದ್ದಾರೆ. ತಾಲೂಕಿನ ಕನ್ನಾಪುರ ಗೆಂಡೆಹಳ್ಳಿ ಮಧ್ಯಭಾಗದ ತಲಗೋಡು ಮತ್ತು ಹಳೆಗೆಂಡೆಹಳ್ಳಿ ರಸ್ತೆಗಳ ಅಭಿವೃದ್ಧಿಗೆ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಸಾರ್ವಜನಿಕರ ಸುಗಮ ಸಂಚಾರ ಮತ್ತು ವಾಹನ ಸವಾರರ ಸುರಕ್ಷತೆಯನ್ನು ಗಮನದಲ್ಲಿಟ್ಟು ಈ ಕಾಮಗಾರಿಗೆ ಚಾಲನೆಯನ್ನು ನೀಡಲಾಗಿದೆ. ಗುಂಡಿ ಬಿದ್ದು ಹಾಳಾದ ರಸ್ತೆಗಳ ಅಭಿವೃದ್ಧಿಗಾಗಿ ಗ್ರಾಮಸ್ಥರು ಸಲ್ಲಿಸಿದ ಮನವಿಯನ್ನು ಅನುಸರಿಸಿ ಕಾಮಗಾರಿಯನ್ನು ಪ್ರಾರಂಭಿಸಲಾಗಿದೆ. ಬೇಲೂರು ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ವೃತ್ತದಿಂದ ಕ್ರೀಡಾಂಗಣದವರೆಗೆ ಡಬಲ್ ರಸ್ತೆ ಮೂರು ಪಾಯಿಂಟ್ ಐದು ಕೋಟಿ ರೂಪಾಯಿ ಅನುದಾನದಲ್ಲಿ ವಿಸ್ತರಿಸಲಾಗುತ್ತಿದೆ. ಹಳೆಗೆಂಡೆಹಳ್ಳಿ ಹಾಗೂ ತಲಗೋಡು ರಸ್ತೆಗೆ ಆರು ಕೋಟಿ ರೂಪಾಯಿ ಸಿಆರ್ಎಫ್ ಫಂಡಿನಿಂದ ಅನುದಾನ ನೀಡಲು ಪ್ರಪೋಸಲ್ ಅನ್ನು ಕಳಿಸಲಾಗಿದೆ. ಮೂವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ರಸ್ತೆಗೆ ಕೈಗೊಳ್ಳಲಾದ ಕಾಮಗಾರಿಯಲ್ಲಿ ರಸ್ತೆಯ ಅಕ್ಕಪಕ್ಕದವರು ಸ್ವಲ್ಪ ಜಾಗ ಬಿಟ್ಟರೆ ಸಂಚಾರಕ್ಕೆ ಇನ್ನಷ್ಟು ಅನುಕೂಲ ಆಗುತ್ತೆ ಅಂತ ಸುರೇಶ್ ತಿಳಿಸಿದ್ದಾರೆ.
ಗೆಂಡೆಹಳ್ಳಿ ತಲಗೋಡು ರಸ್ತೆ ಸುಮಾರು ಐವತ್ತು ಲಕ್ಷ ಅನುದಾನದಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಸುಮಾರು ಒಂದು ಕಿಲೋಮೀಟ್ರಷ್ಟು ಈ ಸರ್ಕಲ್ನಿಂದ ಗ್ರಾಮದವರ ಅಪೇಕ್ಷೆ ಇರ್ತಕ್ಕಂಥದ್ದು ಇಲ್ಲಿಂದ ಮಾಡಬೇಕು ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿಂದ ಒಂದು ಕಿಲೋಮೀಟ್ರ್ ಒಂದು ಮೋರಿಯನ್ನು ಸಹ ಮಾಡಿದೆ. ಒಂದು ಕಿಲೋಮೀಟರ್ ರಸ್ತೆಯನ್ನು ಇಲ್ಲಿಂದ ನಿರ್ವಹಣೆಯನ್ನು ಮಾಡ್ತಾ ಇದ್ದೀವಿ. ಐವತ್ತು ಲಕ್ಷ ಇಲ್ಲಿ ಇದು ಪ್ರಾರಂಭ.
ರಸ್ತೆ.
ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಲೂರಿನಿಂದ ಬರ್ತಕ್ಕಂಥ ಇಲ್ಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ರಿಂದ ಕಳಸನಕೆರೆ ಮೇಲೆ ಮೂರುವರೆ ಕೋಟಿ ಈಗಾಗಲೇ ಅನುದಾನವನ್ನು ಹಾಕಿದ್ದೀವಿ. ಅದನ್ನು ಗುದ್ಲಿ ಪೂಜೆ ಯಾಕೆ ಮಾಡ್ತಾ ಇಲ್ಲ ಅಂದರೆ ಅಗಲೀಕರಣಕ್ಕೆ ಅವಕಾಶ ಮಾಡಲಿ ಅಂತಕ್ಕಂಥದ್ದನ್ನು ಈಗಾಗಲೇ ಸೆಂಟ್ರಲ್ ಲೈನ್ ಮಾರ್ಕಿಂಗ್ ಇದೆಲ್ಲ ಹಾಕಿದ್ದಾರೆ. ತಾವುಗಳೆಲ್ಲ ಅದರದ್ದು ತಮಗೆ ವಿಚಾರ ಗೊತ್ತಿದೆ, ಅದನ್ನು ಇದು ಮಾಡ್ತಾ ಇದ್ದೀರಾ. ಎರಡನೇ ಅದಾದಮೇಲೆ ಅಲ್ಲಿಂದ ಹಿಡಿದು ಈ ಸರ್ಕಲ್ವರೆಗೂ ಆರು ಕೋಟಿ ರೂಪಾಯಿನ ಸಿ ಆರ್ ಎಫ್ ಫಂಡಿಂದ, ಸೆಂಟ್ರಲ್ ಫಂಡಿಂದ ಆರು ಕೋಟಿ ರೂಪಾಯಿ ಈಗಾಗಲೇ ಪ್ರಪೋಸಲ್ ಕಳಿಸಿದ್ದೀವಿ. ಎಲ್ಲಿ ಗಬ್ಬಲ್ಗೋಡ್ ಗಡಿನಲ್ಲಿ ವೈಡನ್ ಆಗಬೇಕು, ಗೆಂಡೆಹಳ್ಳಿ ಭಾಗದಲ್ಲಿ ಇದಾಗಬೇಕು, ಯಾವ್ಯಾವ ಇದರಲ್ಲಿ ಇದಾಗಬೇಕು, ವೈಡನ್ ಆಗಬೇಕು ಅಂತಕ್ಕಂಥದ್ದನ್ನೆಲ್ಲ ಮಾಡಿ ವಿತ್ ಸ್ಟೇಡಿಯಂವರೆಗೂ ಡಬಲ್ ರೋಡ್ ತಂದು ಇಪ್ಪತ್ತಡಿಗೆ ನಾವು ಪ್ರಪೋಸಲ್ ಮಾಡಿದ್ದೀವಿ.
ಎಷ್ಟಡಿ ಸರ್ ಅದು?
ಅರವತ್ತಡಿ ಈಗ ಮುಕ್ತಗೊಳಿಸಿದ್ದಾರೆ. ಇನ್ನು ಹತ್ತಡಿ ಮುಕ್ತಗೊಳಿಸ್ಬೇಕು ಅಂತ ನಾವು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ, ಅದು ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಕಳ್ಳೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮೀನಾಕ್ಷಿ, ಸ್ಥಳೀಯ ಮುಖಂಡರಾದ ಅಶೋಕ್, ನವೀನ್, ರತನ್, ದರ್ಶನ್, ಜಗದೀಶ್, ಲೋಹಿತ್, ವಿಕಾಸ್, ಶಂಕರಾಚಾರ್, ದುರ್ಗೇಗೌಡ, ಪಿಡಿಒ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.